ನಿಮ್ಮ ಒಪಿನಿಯನ್ ಕೊಡಿ ಅಂತ ಆನ್ಲೈನಲ್ಲಿ ಕೇಳಿದ್ರು, ನಾವು ಕೊಟ್ವಿ. ಆದರೂ ಅದ್ರಿಗೆ ಏನೂ ಕಿಂಚಿತ್ತೂ ಬೆಲೆ ಇಲ್ಲದೆ namma metro ಪ್ರಯಾಣ ದರವನ್ನು 100 ಪಟ್ಟು ಜಾಸ್ತಿ ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. BMRCL ಈ ಥರ ನಾವು ಫೇರನ್ನು ಇನ್ಕ್ರೀಸ್ ಮಾಡ್ತೀವಿ ಅಂದಾಗ ಒಂದು ಪಬ್ಲಿಕ್ ಒಪಿನಿಯನ್ ಕೇಳಿತು. ಆವಾಗಲೂ ಕೂಡ ನಾವು ಆ್ಯಕ್ಟಿವ್ ಆಗಿ ಯಾವುದೇ ಕಾರಣಕ್ಕೂ ಫೇರನ್ನು ಇನ್ಕ್ರೀಸ್ ಮಾಡಬಾರ್ದು, ನಾವು ಕೇಳಿದ್ದು ಇರೋ ಫೇರ್ನ ಕಡಿಮೆ ಮಾಡಿ ಅಂತ. ಕಳೆದ ಜನವರಿ ತಿಂಗಳಲ್ಲಿ ನಮಗೆ ಈ ಮೆಟ್ರೋ ಪ್ರಯಾಣ ದರ ಏರಿಕೆ ಆಗುತ್ತೆ ಅನ್ನೋ ಒಂದು ಸುದ್ದಿ ಬಂದ ಕೂಡಲೇ ಆಗಾಗಲೇ ನಮಗೆ ಕಿವಿಗೆ ಬಂದಿದ್ದು ಕೂಡ 40 to 45% ಜಾಸ್ತಿ ಮಾಡ್ತಾರೆ ಅಂತ. ಆಗಲೇ ನಮ್ಗನ್ಸಿದ್ದು ಬೆಂಗಳೂರಿನಲ್ಲಿ ಕಮ್ಯೂಟರ್ಸ್ ಒಂದು ಅಸೋಸಿಯೇಷನ್ ಮಾಡ್ಕೊಳ್ಬೇಕು, ಇದು ರಿಯಾಲಿಟಿ ಆಗಿ ಬಿಡಬಾರ್ದು, ನಾವು ಯಾವುದೇ ಕಾರಣಕ್ಕೂ 40 to 45% ಆಗಬಾರ್ದು ಅಂತ ನಾವು ಆಗಲೇ ಈ ಅಸೋಸಿಯೇಷನ್ನ ಫ್ಲೋಟ್ ಮಾಡಿದ್ವಿ. ಬೆಂಗಳೂರಿನ ಹಲವಾರು ಮೆಟ್ರೋ ಕಮ್ಯೂಟರ್ಸ್ ಸೇರ್ಕೊಂಡು ನಾವು ಬೇರೆ ಬೇರೆ ಎರಡೂ ಲೈನ್ಗಳು ನಾವು ಸೇರಿ ಈ ಒಂದು ಅಸೋಸಿಯೇಷನ್ನ ಫ್ಲೋಟ್ ಮಾಡಿ, ಅದಾದಮೇಲೆ ಆ್ಯಕ್ಚುಲಿ BMRCL ಈ ಥರ ನಾವು ಫೇರನ್ನು ಇನ್ಕ್ರೀಸ್ ಮಾಡ್ತೀವಿ ಅಂದಾಗ ಒಂದು ಪಬ್ಲಿಕ್ ಒಪಿನಿಯನ್ ಕೇಳಿತು. ಆವಾಗಲೂ ಕೂಡ ನಾವು ಆ್ಯಕ್ಟಿವ್ ಆಗಿ ಯಾವುದೇ ಕಾರಣಕ್ಕೂ ಫೇರನ್ನು ಇನ್ಕ್ರೀಸ್ ಮಾಡಬಾರ್ದು, ನಾವು ಕೇಳಿದ್ದು ಇರೋ ಫೇರ್ನ ಕಡಿಮೆ ಮಾಡಿ ಅಂತ. ಆಗಲೇ ನಾವು ಕೇಳಿದ್ದು ಇರೋ ಫೇರ್ನೇ ಕಡಿಮೆ ಮಾಡಿ ಅಂತ. ಸೊ ಅದಾದಮೇಲೆ ಏನು ಫೇರ್ಗಳು ಹೆಚ್ಚಳ ಆಯಿತು, ಯಾವುದೇ ರೀತಿ ಪಬ್ಲಿಕ್ ಒಪಿನಿಯನ್ನೇ ಅಲ್ಲಿ ಮ್ಯಾಟ್ರ್ ಆಗಿಲ್ಲ. ದೋ ಅವರು ನಿಮ್ಮ ಒಪಿನಿಯನ್ ಕೊಡಿ ಅಂತ ಆನ್ಲೈನಲ್ಲಿ ಕೇಳಿದ್ರು, ನಾವು ಕೊಟ್ವಿ. ಆದರೂ ಅದ್ರಿಗೆ ಏನೂ ಕಿಂಚಿತ್ತೂ ಬೆಲೆ ಇಲ್ಲದೆ namma metro ಪ್ರಯಾಣ ದರವನ್ನು 100 ಪಟ್ಟು ಜಾಸ್ತಿ ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದಾದಮೇಲೆ ಕೂಡಲೇ ನಾವು bengaluru metro ಪ್ರಯಾಣಿಕರ ಸಂಘಟನೆ ಅಂತ ನಾವು ಏನು ಫ್ಲೋಟ್ ಮಾಡಿದ್ವಿ, ಅದೆಲ್ಲ ಆ್ಯಕ್ಟಿವ್ ಆಗಿ ನಾವು we started collecting signatures. ಬೆಂಗಳೂರಿನ ಹಲವಾರು ಮೆಟ್ರೋ ಸ್ಟೇಷನ್ ಎದುರುಗಡೆ ನಾವು ನಿಂತು ಆನ್ಲೈನ್ ಪೆಟಿಷನ್, ಆಫ್ಲೈನ್ ಪೆಟಿಷನ್ ಎರಡಕ್ಕೂ ನಾವು ಸಹಿ ಸಂಗ್ರಹಣಾ ಅಭಿಯಾನ ಶುರು ಮಾಡಿದ್ವಿ. ನಮಗೆ ಮ್ಯಾಸಿವ್ ರೆಸ್ಪಾನ್ಸ್ ಸಿಕ್ತು. ಎಲ್ಲೋದ್ರೂ ಜನಗಳು ಬೈಕೊಳ್ಳೋದು, ಅದರಲ್ಲೂ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇರ್ಬೋದು. ಎಷ್ಟೋ ಸರಿ ಸಾಫ್ಟ್ವೇರ್ ಎಂಪ್ಲಾಯಿಗಳು ತುಂಬ ಚೆನ್ನಾಗಿ ದುಡಿತಾರೆ ಅನ್ಕೊಂಡ್ಬಿಡ್ತೀವಿ, ಅಪ್ಪ ಅವರಲ್ಲೂ ಕೂಡ ತುಂಬ ಜನ ಫ್ರೆಷರ್ಸು 30,000 50,000 ದುಡಿಯೋರು ಕೂಡ, ಸರ್ ನಮ್ಮ ಸಂಬಳದ ಆಲ್ಮೋಸ್ಟ್ 10% ಇವತ್ತು ನಮ್ಮ ಬರೀ ಕಮ್ಯೂಟ್ ಮಾಡೋಕ್ಕೆ ಹೋಗ್ತಾ ಇದೆ ಸರ್ ಅಂದ್ಬಿಟ್ಟು ನಮ್ಮಲ್ಲಿ ಸಿಟ್ಟು ಆಕ್ರೋಶನ ವ್ಯಕ್ತಪಡಿಸಿದ್ರು. ಆಮೇಲೆ ತುಂಬ ಜನ ಮಾರ್ಕೆಟ್ಗೆ ನಿಮಗೆಲ್ಲ ನೋಡಿ, ಬೆಳಿಗ್ಗೆ ನೀವು ಮೆಟ್ರೋ ಹತ್ತಿದ್ರೆ ಗೊತ್ತಾಗುತ್ತೆ, ನೆಲಮಂಗಲದಿಂದ ಮಾರ್ಕೆಟ್ಗೆ ಹಲವಾರು ಜನ ಕೂಲಿ ಕಾರ್ಮಿಕರು ಕೆಲ್ಸಕ್ಕೆ ಹೋಗ್ತಾರೆ ಅಲ್ಲಿ ಮಾರ್ಕೆಟ್ ಕೆಲಸ ಮಾಡೋಕ್ಕೆ, ಅಥವಾ ಹೂ ಕಟ್ಟೋರು ಹೋಗ್ತಾರೆ. ಅವರೆಲ್ಲ ಇವತ್ತು ಬಿಟ್ಟೇ ಬಿಟ್ಟಿದ್ದಾರೆ ಮೆಟ್ರೋ. ಸೊ ಇಂಪಾಸಿಬಲ್, ನಮ್ಗೆ ಆಗೋದೇ ಇಲ್ಲ ಅಂತ. ಅವ್ರೆ ದಿನಗೂಲಿ ನೌಕರು ದಿನಕ್ಕೆ 300 ರೂಪಾಯಿ ದುಡಿತಾರೆ, 400 ರೂಪಾಯಿ ದುಡಿತಾರೆ. ಅವ್ರಿಗೆ ಇವಾಗ ಮೆಟ್ರೋಗೆ ದಿನಕ್ಕೆ ಆಲ್ಮೋಸ್ಟ್ ಅವ್ರ ಸಂಪಾದನೆಯ 30 to 50% ಮೆಟ್ರೋಗೆ ಹೋಗ್ಬಿಟ್ರೆ ಅವ್ರು ಯಾಕೆ ಮೆಟ್ರೋ ಯೂಸ್ ಮಾಡ್ತಾರೆ? ಸೊ ಇದೆಲ್ಲ ನಮಗೆ ಪ್ರತಿನಿತ್ಯ ವ್ಯಕ್ತವಾಯಿತು. ಇದು ಮ್ಯಾಸಿವ್ ಆಕ್ರೋಶಗಳು ನಮ್ಗೆ ಎಲ್ಲ ಕಡೆ ವ್ಯಕ್ತವಾದ ಮೇಲೆ ನಾವು ಕೂಡಲೇ ಎಲ್ಲ ಸಹಿಗಳನ್ನ ಕಲೆಕ್ಟ್ ಮಾಡಿ BMRCL MD ಅವರು ಕೂಡ ಕೊಟ್ಟು ನಾವು ಕ್ಲಿಯರಾಗಿ ಹೇಳಿದ್ವಿ, ಫೇರ್ ಫಿಕ್ಸೇಷನ್ಗೆ ಮಾನದಂಡ ಏನು. ಅವ್ರು ಹೇಳೋದು ಇವತ್ತು ನಮ್ಗೆ ಇಷ್ಟು ಲೋನ್ ಇದೆ, ನಮಗೆ ಇಷ್ಟು ವರ್ಷದಲ್ಲಿ ನಾವು ಇಷ್ಟು ಸಾಲ ತೀರಿಸ್ಬೇಕು, ಮೇಂಟೆನೆನ್ಸ್ ಕಾಸ್ಟ್ ಇದೆ, ಡಿಪ್ರಿಸಿಯೇಷನ್ ಕಾಸ್ಟ್ ಇದೆ, ಇದೆಲ್ಲವನ್ನೂ ನಾವು ಜನಗಳ ತಲೆ ಮೇಲೆ ಹಾಕ್ತಿದೀವಿ ಅಂತ ಹೇಳಿದಾಗ ನಾವು ಹೇಳಿದ್ದು ನೋಡಿ ಸರ್, ಮೆಟ್ರೋ ನಮ್ಮ ತೆರಿಗೆ ದುಡ್ಡಿಂದ ಕಟ್ಟಿದ್ದು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ it is ಅದೇನಂದ್ರೆ ಜನಗಳ ಒಂದು ಹೆಲ್ಪ್ಗಿರುವಂಥದ್ದು. ನೀವು ಇದನ್ನೇ ಇವತ್ತು ಕಾರ್ಪೊರೇಟೈಸ್ ಮಾಡಕ್ಕೆ ಹೊರಡ್ತಾ ಇದ್ದೀರಾ, you are making it a burden for common man ಅಂತ ನಾವು ಕ್ಲಿಯರ್ ಆಗಿ ಹೇಳಿ, ನಾವು ಅವ್ರಿಗೆ ಹೇಳಿದ ಒಂದೇ ಮಾತು, for fare fixation what is the criteria? The criteria is ಎಷ್ಟು ಒಬ್ಬ ಕೂಲಿ ಕಾರ್ಮಿಕ ಗಾರ್ಮೆಂಟ್ಗೆ ಹೋಗೋ ಒಂದು ಹೆಣ್ಮಗು ಎಷ್ಟು ಕೊಡಕ್ಕೆ ಸಾಧ್ಯ, ಅದು ಮಾನದಂಡ ಆಗಬೇಕು ಸರ್. ನಿಮ್ಮ ಮೇಂಟೆನೆನ್ಸ್ ಕಾಸ್ಟು, ಡಿಪ್ರಿಸಿಯೇಷನ್ನು, ಲಾಸು, ಪ್ರಾಫಿಟ್ಟು ಇದೆಲ್ಲ ನೀವು ತರಲೇಬಾರ್ದು ಅಂತ very clearly we told. MD ಅವರು ಕೂಡ ಹೇಳಿದ್ದು, ನೋ will Rethink, ನಾವು ದಿನನಿತ್ಯ ನೋಡ್ತಾ ಇದ್ದೀವಿ, ನಿಮ್ಮ ಆಕ್ರೋಶಗಳನ್ನ ನೋಡ್ತಾ ಇದ್ದೀವಿ, ಪೇಪರ್ ಪ್ರೆಸ್ನಲ್ಲಿ ನೋಡ್ತಾ ಇದ್ದೀವಿ, will Rethink ಅಂತ ಹೇಳಿದ್ರು. ಸೊ ನಾವು ಕೂಡ ಆಯಿತು sir, very seriously you rethink, otherwise people are already burden very much ಅಂತ ಹೇಳಿ ನಾವು ಆಚೆ ಬಂದದಾದ್ಮೇಲೂ ಕೂಡ ಕಳೆದ ವಾರ ಕೂಡ ಸಾಕಷ್ಟು ನಾವು ಬೇರೆ ಬೇರೆ ಸಿಟಿಸನ್ಸ್ ಮೀಟ್ ಮಾಡಿದ್ವಿ, ಬೇರೆ ಬೇರೆ ಸ್ಟೂಡೆಂಟ್ಸ್ ಆರ್ಗನೈಸೇಷನ್ಸ್ನ ಮೀಟ್ ಮಾಡಿದ್ವಿ. ಎಲ್ಲೆಡೆ ಇದ್ರ ಬಗ್ಗೆ ಆಕ್ರೋಶ ಇದೆ.